ಜ್ಞಾನಮೂಲೋ ಗುರುರ್ಮೂರ್ತಿ ಪೂಜ್ಯಮೂಲೋ ಗುರುರುಪಾದಃ.
ಹೌದು ಹೌದು.
ಮಂತ್ರಮೂಲೋ ಗುರುರ್ವಾಕ್ಯಂ ಮುಕ್ತಿ ಮೂಲ ಗುರು ಕೃಪಃ.
ಹೌದು.
ನೀನೊಲಿದ ಪಾದವನಿಟ್ಟು ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು.
ಹೌದು ಹೌದು.
ಸುಲಭ ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವ ಜಗದೊಡೆಯ,
ಹೌದು.
ಸಕಲ ಜೀವಾತ್ಮಗಳಿಗೆ ಅನ್ನ ಹಾಕಿ ಸಲಹುತ್ತಿರ್ತಕ್ಕಂಥ ಜಗದ ರಕ್ಷಕ, ಲೋಕ ಪಾಲಕ, ದೀನ ದಯಾಳು, ಭಕ್ತವತ್ಸಲನಾದ
ಹೌದು ಹೌದು. ಯಾರಿಪ್ಪ ಇವರು?
ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕಿರುವಂತ
ಹಾ ಹಾ.
ಸಚ್ಚಿದಾನಂದ ಪರಬ್ರಹ್ಮನಾದ
ಹೌದು.
ಮಕ್ಕಣಾಪುರ ವಾಸಿ ಸಿದ್ಧರ ಗುರು ಸೋಮಲಿಂಗನ ಕರ್ತುಗದಿಗೆ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಹೇಳಿ
ಹೇಳಿ.
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಹೌದು ಹೌದು.
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನ ಮಾಡಿ
ಮಾಡಿ
ಮರ್ತ್ಯಲೋಕದಲ್ಲಿ ಮಾನವರುದ್ಧಾರ ಮಾಡುವುದಕ್ಕಾಗಿ
ಹೌದು ಹೌದು.
ಗುರುನಾಥಗ ಧರೆಗಿಳದ ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡೆಯ
ಹೌದು.
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕ್ಕಣಾಪುರ ಶಿವಸ್ಥಾನ ಗದ್ದಗಿ.
ಹೌದು ಹೌದು.
ಅರಕೇರಿ ಜಾಲಗೇರಿ ಸಿದ್ದಾಪುರ ಮೂರೂರ ಸೀಮೆಯ ಮಧ್ಯದಲ್ಲಿ ಹಗ್ಗು ಕೋಲು ಇಲ್ಲದೆ ಕಂಬಳಿ ಅಂತರ್ಲಿ ಡೀರ್ಯ ಹೊಡೆದು
ಹೌದು. ಡೇರೆ ಹೊಡಿದು
ತನ್ನ ರೋಮ ರೋಮಾದಿಗಳಿಂದ ಸೋಮೇಶ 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 ನಾಮಗೈದು
ನಾಮಗೈದು.
ಹಗಲಿರುಳು ಗುರುನಾಥನ ಸ್ವರಣಿ ಮಾಡತ್ತಿರ್ತಕ್ಕಂಥ ಎನ್ನ ಆರಾಧ್ಯ ಒಡೆಯ ತ್ರಿಕಾಲ ಜ್ಞಾನಿ
ಹೌದು ಹೌದು.
ತಂದಿನಾದ ಸಾಧು ಅಮಶುದ್ಧ ಮುತ್ಯನ ಪವಿತ್ರ ಪಾದಕ ಕೂಡ ಅನಂತನಂತ ಕೋಟಿ ದೀರ್ಘದಂಡ ವಂದಿಸಿ
ವಂದಿಸಿ.
ಅಮಶುದ್ಧ ಮುತ್ಯನ ಮಾಯಾದ ಗುಡ್ಡದ ಮ್ಯಾಗ ಮಾಯಾದ ಮಗನಾಗಿ ಬಂದಂತ
ಹೌದು ಹೌದು. ಯಾರಿಪ್ಪ ಅವರು?
ಗಂಗೆ ನಾಡದ ಗೌಡ, ಆರ್ಯಾನಾಡದ ಅರಸನಾಗಿ
ಹೌದು ಹೌದು.
ಜಗತ್ತ ತುಂಬ ಸಿದ್ಧಟಿಗೆ ಮಾಡತಿರ್ತಕ್ಕಂಥ ಏಳ ಮಠಕ್ಕ ಅಧಿಪತಿನಾದಂಥ
ಹೌದು ಹೌದು. ಯಾರಿಪ್ಪ ಅವರು ನನ್ನಪ್ಪ?
ಅಮಶುದ್ಧ ಮುತ್ಯನ 1700 ಮಠಮನಿ ಬೆಳಿಬೇಕಂದ್ರೆ ಮೂಲ ಕಾರಣೀಕರ್ತ
ಹೌದು ಹೌದು.
ತಂದಿನಾದ ಮಹಾದುಲಿಂಗನ ಪವಿತ್ರ ಪಾದಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ,
ಹೇಳಿ.
ಅದರಂತೆ ಯಾವ ದಕ್ಷಿಣ ಸೋಲಾಪುರ ತಾಲೂಕ ಸೋಲಾಪುರ ಜಿಲ್ಲಾ
ಹೌದು ಹೌದು.
ಗಂಡು ಮೆಟ್ಟ ನಾಡನಿಸಿಕೊಂಡಂತ kumbhari ಗ್ರಾಮದಲ್ಲಿ ಗ್ರಾಮ ಜ್ಯೋತಿನಾಗಿ
ಹೌದು ಹೌದು. ಯಾರಿಪ್ಪ ಅವರು?
ಸಕಲ ಗ್ರಾಮದ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡತಿರ್ತಕ್ಕಂಥ ಗ್ರಾಮ ರಕ್ಷಕ ಹಾಗೂ ಈ ನನ್ನ ಸತ್ಯಸಂಗದ ಮೂಲ ಒಡೆಯ ತಂದಿನಾದ ಘೇನ ಶುದ್ಧ ಮುತ್ಯನ ಕರ್ತುಗದಿಗೆ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಹೇಳಿ,
ಹೌದು ಹೌದು. ಹೇಳಿ.
ನನ್ನ ಜ್ಞಾನಕ್ಕೆ ಜ್ಯೋತಿನಾಗಿ ಸದಾನ ಕಾಲ ಬೆಳಗುತ್ತಿರ್ತಕ್ಕಂಥ
ಹೌದು ಹೌದು.
ಪ್ರಾತಸ್ಮರಣೀಯ ಗುರುಗಳಾದ ಕವಿ ತಿಲಕಮಣಿ ಗಾನ ಕೋಗಿಲೆ ಶುದ್ಧರತ್ನ ಶಾಪಾನುಗ್ರಹಕ್ಕೆ ಸಮರ್ಥ ಉಳ್ಳತಿರ್ತಕ್ಕಂಥ
ಹೌದು ಹೌದು ಹೌದು. ಯಾರಿಪ್ಪ ಅವರು?
ಈ ಕಲಿಯುಗದಾಗ ಒಂದು ಮಳಗಾಲ ಸಿದ್ಧಮುತ್ತನ ಡೊಳ್ಳಿನ ಸಂಘ ಮಾಡಿ ಮೂಲಿ ಮೂಲಿ ಇದ್ದ ಸಿದ್ಧರ ಕೀರ್ತಿ ಜಗತ್ತೇ ತುಂಬ ಡೊಳ್ಳಿನ ಹಾಡಿಕೆ ಮುಖಾಂತರವಾಗಿ ಬಿತ್ತಿ ಹೋದರು.
ಹೌದು. ಹೌದು ಹೌದು.
ಯಾವ ಮಾಯಾದ ಗುಡ್ಡದಲ್ಲಿ ಅಂಶುದ್ಧ ಮುತ್ತನ ಎಡಭಾಗದಾಗ ಸಿದ್ಧಾಶ್ರಮ ಮಠ ಕಟ್ಟಿ ದಾಸೋಮೂರ್ತಿನಾದರು.
ಹೌದು.
ಅಂತ ನಡೆದಾಡುವ ದೇವರ, ಮಾತನಾಡುವ ದೇವರ ದಾಸೋಮೂರ್ತಿನಾದ
ಹೌದು ಹೌದು. ಯಾರಿಪ್ಪ ಅವರು?
ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರು ಮನಿಮಿ ಮದಗೊಂಡ ಮುತ್ಯನ ಪವಿತ್ರ ಪಾದಕ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಹೇಳಿ,
ಹೇಳಿ.
ಯಾವ ಪುಣ್ಯಕ್ಷೇತ್ರ ಸುವರ್ಣ ಕರ್ನಾಟಕದಲ್ಲಿ
ಹೌದು ಹೌದು.
ಹೆಸರುವಾಸಿಯಾದ ಯಾವ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಪುಣ್ಯಕ್ಷೇತ್ರ ತೆಲಸಂಗಿ ಗ್ರಾಮ, ಹೌದಲ್ರಿ?
ಹೌದು ಹೌದು.
ತೆಲಸಂಗಿ ಗ್ರಾಮದಲ್ಲಿ ಇವತ್ತಿನ ದಿವಸ ನಾವು ನೀವು ಕೂಡ್ಬೇಕಂದ್ರೆ ಏನು ಕಾರಣ?
ಏನು ಕಾರಣರಿಪ್ಪ?
ನಿಮಗೊಂದು ಮಾತು ಹೇಳ್ತಾ ಬಂಧುಗಳೇ, ಯಾವುದೇ ಪ್ರಸಂಗದಾಗ ಕೂಡಬೇಕಂದ್ರೆ ಒಂದು ನಿಮಿತ್ತ ಕಾರಣ ಆಗತ್ತದ.
ಹೌದು ಹೌದು. ಒಂದು ನಿಮಿತ್ತ ಕಾರಣ.
ನಾವು ನೀವು ಎಲ್ಲೇ ಕೂಡಲಿ, ಒಂದು ಪ್ರಸಂಗದಾಗ ಕೂಡಬೇಕಂದ್ರೆ ಒಂದು ನಿಮಿತ್ತ ಕಾರಣ ಆಗತ್ತದ.
ಹೌದು. ಹೌದು ಹೌದು.
ಇವತ್ತು ಆ ನಿಮಿತ್ತದ ಕಾರಣ ಯಾವುದು?
ಯಾವದ್ರಿಪ್ಪ ಅದು?
ಯಾವ ಹಾವೇರಿ ಜಿಲ್ಲೆಯ ಶಿಗ್ಗಾಂವ ತಾಲೂಕಿನ ಬಾಡ ಗ್ರಾಮದಲ್ಲಿ ಹುಟ್ಟಿ ಬಂದಿರತಕ್ಕಂಥ
ಹಾ ಹಾ ಹೌದು ಹೌದು
ಕನಕದಾಸರ ಜಯಂತಿ ಅದಿದು.
ಹೌದು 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 ಹೌದು
ಹೌದಲ್ಲ? ನೋಡ್ರಿ, ತಿಮ್ಮಪ್ಪ ನಾಯಕ ಮೊದಲ ಹೆಸರ, ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮನ ಪುಣ್ಯ ಉದರದಿಂದ ಹುಟ್ಟಿ ಬಂದು ಜಗತ್ತದೊಳಗ ಕನಕ ದಾಸರಿಗೆ ಏನ ತಿಳಿ ಕರೆದಾರ?
ಹೌದು ಹೌದು ಹೌದು. ಏನ್ ಕರ್ದಾರಿಪ್ಪ?
ವರಕವಿ ಅಂತೇಳಿ ಬಿರುದ ಪಡೆದುಕೊಂಡವರದಾರ ಕನಕದಾಸರು.
ಹೌದು ಹೌದು ಹೌದು.
ಹೌದಲ್ಲ? ಹೇಳಿದ್ರು ಕಲ್ಮೇಶ್ ಮಾಸ್ತರ್ ಅವರು, ಇದು 536ನೇ ಜಯಂತ್ಯೋತ್ಸವ ಕಾರ್ಯಕ್ರಮದ
ಏನ್ ಹೇಳಿದ್ರಿಪ್ಪ? ಹೌದು ಹೌದು
ಕರೆ ತೆಲಸಂಗ ಗ್ರಾಮದಲ್ಲಿ ಇವತ್ತು ಕುರುಬ ಜನಾಂಗ, ಕುರುಬ ಸಮಾಜದವರು ಅಟ್ಟೆ ಈ ಮುತ್ಯನ ಜಯಂತ್ಯೋತ್ಸವ ಕಾರ್ಯಕ್ರಮ ಮಾಡಂಗಿಲ್ಲ ಮಾಸಿದಣ್ಣ.
ಹೌದು ಹೌದು
ಯಾಕಂದ್ರ ಕವಿ ಒಂದು ಸಂಗ್ರಹ ಮಾಡಿ ಪದ್ಯವನ್ನ ರಚನೆ ಮಾಡಿ ಜಗತ್ತದಾಗ ಜ್ಞಾನದ ಒಂದು ವಿಶೇಷವಾದಂಥ ಸಾಹಿತ್ಯಗಳನ್ನ ಮಾಡಿ ಹೋದರು.
ಹೌದು ಹೌದು ಹೌದು.
ಅಂತ ಒಳ್ಳೆ ಕವಿಗಾರನಾದಂಥ ಕನಕದಾಸರ ಒಂದು ದಿವ್ಯಚರಣಕ್ಕ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ವಂದನೆಗಳನ್ನ ಹೇಳಿ
ಹೇಳಿ.
ಇವತ್ತಿನ ದಿವಸ ಕನಕ ಜಯಂತ್ಯೋತ್ಸವ ನಿಮಿತ್ತಕ್ಕಾಗಿ ಈ ತೆಲಸಂಗ ಗ್ರಾಮದಲ್ಲಿ
ಹೌದು ಹೌದು
ತಾವೆಲ್ಲರೂ ಗುರು ಹಿರಿಯರ ಕೂಡಿ ವಿಚಾರ ಮಾಡಿ ಎರಡು ಕಲಾವಿದರಿಗೆ ತಂದೀರಿ.
ಹೌದು ಹೌದು ತಂದಾರಿಪ್ಪ.
ಮಾಸಿದಣ್ಣ ವಿಶೇಷವಾದಂಥದ್ದು ಒಂದು ಮಾತು ಹೇಳುವುದಿಲ್ಲ.
ಏನ್ ಹೇಳಿದ್ರಿಪ್ಪ ಮಾತದು?
ನಿಮ್ಮ ಊರ ಒಳಗ ಪ್ರತಿನಿತ್ಯ ಪ್ರತಿ ವರ್ಷದಾಗ ಒಮ್ಮೆ ಅಕ್ಕ 2-3 ಸಾರಿ ಅರಟಾಳ ಕಲಾವಿದರಿಗೆ ಕರೆಸೋದು ಆಗ್ಯಾದ.
ಹೌದು ಹೌದು ಹೌದು.
ಹೌದಲ್ಲ? ಅರಟಾಳದವ್ರು ಅಂದ್ರ ಮನಿ ಹೋಳಿಗೆ,
ಅರಟಾಳದವ್ರಂದ್ರ
ಮನಿ ಹೋಳಿಗೆ.
ಹೌದು ಹೌದು
ಇವತ್ತು ನೀವು 2-3 ಸಾರಿ ನಮಗೆ ಕರೆಸಿರಿ ಖರೆ, ಅದು ಭಾಗ್ಯ ನಮಗೆ ಸಿಕ್ಕಿತ್ತಲ್ಲ.
ಹೌದು ಹೌದು.
ಇವತ್ತ ಕುಂಬಾರಿ ಮ್ಯಾಳ ಇವತ್ತ ಈ ಊರು ತನ ಬಂದದಂದ್ರೆ ಇದು ಬೀರುಣಿಗೆ ಹೋಳಿಗೆದ ಬಂಧುಗಳೇ,
ಇದು ಕುಂಬಾರಿ ಮ್ಯಾಲಿಂದು.
ಇದು ಬೀರುಣಿಗೆ ಹೋಳಿಗೆದ.
ಹೌದು ಹೌದು
ಅದಕ್ಕೆ ಒಳ್ಳೆ ಖ್ಯಾತ ಕಲಾವಿದರು ಸುವರ್ಣ ಕರ್ನಾಟಕದಲ್ಲಿ ಅವರು ಸಾಹಿತ್ಯ ಹಾಡ್ಲಾರ್ದವ್ರು ಯಾರು ಇಲ್ಲ.
ಹೌದು
ಡಪ್ಪಿನ ಪದದಾಗ ಹಾಡ್ಯಾರ, ಭಜನಾದಾಗೂ ಹಾಡ್ಯಾರ, ಹಾಡಿಕೆ ಒಳಗೂ ಹಾಡ್ಯಾರ.
ಹೌದು ಹೌದು.
ಅಂತ ಒಳ್ಳೆ ಸಣ್ಣ ವಯಸ್ಸದಲ್ಲಿ ಸಾಹಿತ್ಯಗಾರನಾಗಿ
ಹಾ ಹಾ
ನಾನಾನಂತ ಎಷ್ಟು ಹಾಡಿಕೆ ಸಂಘದೊಳಗ ಸೂರ ಸೂರ ಕಲಾವಿದರದಾರ, ಅವರ ಸಾಹಿತ್ಯಗಳನ್ನು ಹಾಡ್ಯಾರ.
ಹೌದು ಹೌದು.
ಅಂತ ಶ್ರೇಷ್ಠ ವಿದ್ವಾಂಸ ಕಲಾವಿದರನಾದ ಅರಟಾಳದ ಕಲ್ಮೇಶ್ ಮಾಸ್ತರ್ಗ ನನ್ನ ಜೊತೆ ಇವತ್ತಿಲ್ಲಿ ಕೂಡಿಸುವುದು ಆಗ್ಯದ.
ಹೌದು. ಹೌದು ಹೌದು ಹೌದು.
ಅದಕ್ಕೆ ಅರಟಾಳದ ಕಲ್ಮೇಶ್ ಮಾಸ್ತರ್ ಹಾಗೂ ಅವರೆಲ್ಲರ ಸಂಘದ ಸಂಗಡಿಗೆಯರಿಗೆ ಕೂಡ ನನ್ನ kumbhari ಗ್ರಾಮದ ghenasidda ಮುತ್ಯನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ,
ಹೇಳಿ
ಪುಣ್ಯಕ್ಷೇತ್ರವಾದ ಈ ತೆಲಸಂಗ ಗ್ರಾಮದಲ್ಲಿ ಕನಕ ಜಯಂತ್ಯೋತ್ಸವ ನಿಮಿತ್ತಿಗಾಗಿ ಕೂಡಿರ್ತಕ್ಕಂಥ ಎಲ್ಲ ಮಾನುಭಾವರೇ,
ಹೌದು ಹೌದು. ಹೌದು ಹೌದು.
ಒಳ್ಳೆ ತತ್ವಜ್ಞಾನಿಗಳ, ಪುರಾಣ ಪಂಡಿತರು, ಶಾಸ್ತ್ರ ಬಲ್ಲವರು ಕೂಡ್ಯಾರ ಇಲ್ಲಿ.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಈ ಪುಣ್ಯಕ್ಷೇತ್ರದಲ್ಲಿ ಕೂಡಿರ್ತಕ್ಕಂಥ
ಹಾ ಹಾ.
ಎಲ್ಲ ನನ್ನ ಗುರು ಹಿರಿಯರಿಗೆ ಕೂಡ ತಮ್ಮೆಲ್ಲರ ಹೃದಯಾತ್ಮದಲ್ಲಿ ಸದಾನ ಕಾಲ ಚೈತನ್ಯ ರೂಪದಿಂದ ಬೆಳಗಿರ್ತಕ್ಕಂಥ ಆ ಪರಶಿವ ಸ್ವರೂಪಿನಾದ ಪರಮಾತ್ಮನಿಗೆ ಕೂಡ ನನ್ನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಶರಣು ಶರಣಾರ್ಥಿಗಳನ್ನ ಹೇಳಿ,
ಹೌದು ಹೌದು. ಹೇಳಿ ಏನಾಗ್ಯದ್ರಿಪ್ಪ?
ಮಾಸೆದಣ ಹೇಳ್ತಾರ ಮಹಾತ್ಮರು,
ಹ್ಯಾಂಗ ಹೇಳ್ತಾರಿಪ್ಪ ಮಹಾತ್ಮರು?
ಇರುವೆ 84 ಲಕ್ಷ ಜೀವರಾಶಿ ಒಳಗಿದು ಶ್ರೇಷ್ಠ ಮಾನವ ಜನ್ಮದ ಹೇಳ್ಯಾರ.
ಹೌದು ಹೌದು, ಇದು ಶ್ರೇಷ್ಠ ಮಾನವ ಜನ್ಮ.
ಹೇಳ್ಯಾರಲ್ಲ,
ಹೌದು
ಇದು ಅರಿವಿನ ಜನ್ಮ ತಿಳಿ ಕರೆದಾರ ಮಹಾತ್ಮರು.
ಹೌದು.
ಖರೆ ನಿಮ್ಗೆಲ್ಲರಿಗೆ ಕೇಳೋದದ,
ಏನ್ ಕೇಳುದ್ರಿಪ್ಪ?
ಮಹಾತ್ಮರು ಈ ಜನ್ಮಕ್ಕೆ ಅರಿವಿನ ಜನ್ಮ ಶ್ರೇಷ್ಠ ಜನ್ಮ ತಿಳಿನೇ ಕರೆದಾರ.
ಹೌದು
ಖರೆ ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಕ
ಹೌದು, ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ
ಈ ಶ್ರೇಷ್ಠವಾದಂತ ಮನುಷ್ಯ ಜನ್ಮಕ್ಕ ನಾವು ತಿಳಿದು ತಪ್ಪು ಮಾಡ್ತೀವಿ, ತಿಳಿಲಾರ್ದನು ತಪ್ಪು ಮಾಡ್ತೀವಿ. ಯಾಕ?
ಹೌದು ಹೌದು, ತಿಳಿದು ತಪ್ಪು ಮಾಡ್ತೇವೆ, ತಿಳಿಲಾರ್ದೆ ಮಾಡ್ತೇವೆ.
ಏನ ಕಾರಣಕ್ಕಾಗಿ ತಪ್ಪಾಗುತ್ತದ?
ಹೌದು ಹೌದು, ಯಾಕೆ ಆಗ್ತದ್ರಿಪ್ಪ ತಪ್ಪ?
ಇದು ಗೊತ್ತಾಗಬೇಕು.
ಹೌದು ಹೌದು.
ಈ ಮನುಷ್ಯ ಜನ್ಮಕ್ಕೆ ನಾವ್ ಯಾನ ಹುಟ್ಟಿದೇವ್ ನೋಡ್ರಿ, ಹಿಂದೆ ಯಾರು ಇದ್ದೇವ ಅನ್ನೋದು ನಮಗ ಅರಿವು ಇರಂಗಿಲ್ಲ.
ಹೌದು, ಹಿಂದಿನ ಜನ್ಮದಾಗ ಯಾರಿದ್ದೇವೆ ಅನ್ನೋದು ಅರುವ ನಮಗಿಲ್ಲ.
ತಾಯಿಯ ಗರ್ಭದೊಳಗ ಏನ 8ನೇ ತಿಂಗಳದಾಗ ಈ ಶರೀರ ಬೆಳೀತದ ನೋಡ್ರಿ, ಅವಾಗ ಈ ಶರೀರ, ಈ ಆತ್ಮ ಏನ ತಾಯಿ ಗರ್ಭದಾಗ ಬೆಳೀತದ, ಅದು ಹಿಂದಿನ ಜನ್ಮಕ್ಕೆ ತಿರುಗಾಡಕ್ಕೆ ಹೋಗುತ್ತದ.
ಹೌದು ಹೌದು ಹೌದು.
ನೋಡ್ಲಿಕ್ಕೆ ನಾ ಏನೇನ ಇದ್ದ ಅನ್ನೋದಕ್ಕೆ ಹಿಂದೆ ಏನೇನು ಮಾಡ್ಯದ ನೋಡ್ರಿ, ಇವೆಲ್ಲ ತಿರುಗಾಡಿ ಹೈದೇ ಬಂದದ 8ನೇ ತಿಂಗಳದಾಗ.
ಹೌದು ಹೌದು ಹೌದು. ಹೌದು ಹೌದು ಹೌದು.
9ನೇ ತಿಂಗಳದಾಗ ಮತ್ತೆ ಪ್ರಜ್ಞೆ ಹೋಗ್ಯದ, ನಾ ಯಾರಿದ್ದ ಅನ್ನೋದು ಗೊತ್ತಾಗಿಲ್ಲ ಅದಕ್ಕೆ.
ಹೌದು ಹೌದು, 9ನೇ ತಿಂಗಳದಾಗ ಗೊತ್ತಾಗ್ಲಿಲ್ಲ.
ಹೊಳ್ಳಿ ಏನ ಧರಿಗಿಳದ ಬಂದೇವು ನೋಡ್ರಿ, ಈ ಬ್ರಹ್ಮಾಂಡದೊಳಗ ತಾಯಿ ಗರ್ಭದಿಂದ ಈ ಭೂಮಿಗೆ ಬಂದ ಬಳಿಕ ನಾ ಯಾರಿದ್ದನೋದೇ ಮರ್ತಿದ್ದೇವು ಬಂಧುಗಳೇ.
ಹೌದು. ಹೌದು ಹೌದು ಹೌದು.
ನಾವ್ ಯಾರಿದ್ದೇವು ಅನ್ನೋದು ಮರ್ತಿದ್ದೇವೆ. ನಿಮಗೊಂದು ಮಾತು ಹೇಳ್ತ, ನೀವು ಎಷ್ಟು ಮಂದಿಲಿ ಕೂಡಿರಿ, ನೀವೆಲ್ಲ ಪರಮಾತ್ಮನ ಸ್ವರೂಪಿಗಳಿದ್ದೀರಿ.
ಹೌದು. ಎಷ್ಟು ಮಂದಿ ಕೂಡಿರಿ ಪರಮಾತ್ಮನ ಸ್ವರೂಪಿಗಳು.
ಹಾ, ವಿಶೇಷವಾಗಿ ಇಲ್ಲಿ ಇಬ್ಬರು ಮಹಾತ್ಮರ ಬಂದಾರ, ಅವರು ಪರಮಾತ್ಮನೇ ಅದಾರ.
ಹೌದು ಹೌದು.
ಏನ ನನ್ನ ಮಹಾಲಿಂಗರಾಯ ಬೀರದೇವರ ಮಠಮನೆಯ ಪಟ್ಟದ ಪೂಜಾರಿಗಳ ಕೂಡ್ಯಾರ ಇಲ್ಲಿ.
ಹೌದು ಹೌದು.
ಹೌದಲ್ಲ?
ಹೌದು.
ಅಂತ ಜಡಿತಲಿ ಪೂಜಾರಿ ಅವರು ಕೂಡ್ಯಾರ, ಗದಿಗಿ ಪೂಜಾರಿ ಅವರು ಕೂಡ್ಯಾರ.
ಹೌದು.
ಅವರಿಗೆ ಕೂಡ ನನ್ನ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳದ.
ಹೇಳಿ.
ಮಾಸಿದಣ್ಣ,
ಏನಾಗ್ಯದ್ರಿಪ್ಪ?
ಇವರಿಗೆಲ್ಲರಿಗೆ ಪರಮಾತ್ಮನೇ ಯಾಕೆ ಅನ್ಬೇಕು ನಿಮಗೆಲ್ಲರಿಗೆ?
ಯಾಕೆ ಅನ್ಬೇಕ್ರಿಪ್ಪ ಪರಮಾತ್ಮನೇ ಅಂತ ಹೇಳಿ?
ನೀವು ಪರಮಾತ್ಮನ ಸ್ವರೂಪಿಗಳೇ ಯಾಕ?
ಹೌದು ಹೌದು.
ಈಗ ಒಂದು ಮಾತು ಹೇಳತ್ ನಿಮಗ, ಇದು ಮಾಯಿಕ ಏನದ ನೋಡ್ರಿ, ಇದು ಮಾಯಿಕ ಅಂಶಿ ಅದ, ಅಂಶಿ ಅಂಶಿ ಅದ.
ಮಾಯ್ಕ ಹೌದು ಹೌದು.
ಇದು ಮಾಯಿಕ ಎತ್ತಿ ನೆಲಕ್ಕೆ ಹೊಡೆದ್ರಿ ಅಂದ್ರೆ ಇದು ತುಕಡಿ ಆಗತ್ತದ, ಅದರ ಅಂಶದ.
ಹೌದು ಹೌದು.
ಇದು ಮಾಯಿಕ ಅಂಶ ಅದ.
ಹೌದು.
ಎತ್ತಿ ನೆಲಕ್ಕೆ ಹೊಡೆದ್ರೆ ತುಕಡಿ ಆಗ ನಾವು ಒಂದೊಂದು ಸ್ಪೇರ್ ಪಾರ್ಟ್ ಹೊಡಿತದ.
ಹೌದು.
ಖರೆ ಅದರದೇ ಅಂಶ ಅದಲ್ರಿ.
ಹೌದು.
ಇದು ಅಂಶಿ, ಅದರ ಅಂಶದು.
ಹೌದು ಹೌದು.
ಅದರಂತೆ ಒಂದಾಗ ಹಂಗಾಳ ತಗೊಂಡು ನೆಲಕ್ಕೆ ಹೊಡ್ರಿ, ಅದರದ್ದು ಏನು ಪರಿಯಾಣದ ಚನ್ನಿ ಬೀಳ್ತದ ನೋಡ್ರಿ.
ಹೌದು. ಹೌದು.
ಅದು ಗಂಗಾಳ ಅನ್ನೋದು ಅಂಶ ಅದ, ಅದು ಏನು ತುಕಡಿ ಬಿದ್ದಿರ್ತದ ಅದರ ಅಂಶದ.
ಹೌದು ಹೌದು.
ಅದರಂತೆ ಪರಮಾತ್ಮ ಅಂಶನ ನಾವು ನೀವು ಎಲ್ಲರೂ ಅವನ ಅಂಶ ಇದ್ದೇವು ಬಂಧುಗಳೇ.
ಹೌದು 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 ಹೌದು.
ಪರಮಾತ್ಮ ಅಂಶನ ನಾವು ನೀವು ಅವ್ರನ್ನ ಅಂಶ ಇದ್ದೆವು, ನಾವು ಪರಮಾತ್ಮನ ಸ್ವರೂಪಿನೇ ಇದ್ದೆವು.
ಹೌದು. ಹೌದು ಹೌದು.
ಖರೆ ನಮ್ಮಲ್ಲಿ ಏನಾಗ್ಯದ, ಮಣ್ಣ ಬಿದ್ದದ ಅಜ್ಞಾನದು.
ಅಜ್ಞಾನದ ಮಣ್ಣ ಎಲ್ಲಿ ಬಿದ್ದೈತ್ರಿಪ್ಪ ಮಣ್ಣ?
ಏನ ನಮ್ಮ ಒಳಗ ಅಜ್ಞಾನದ ಮಣ್ಣ ಬಿದ್ದುದಕ್ಕಾಗಿ ಮನುಷ್ಯ ಜನ್ಮಕ್ಕೆ ನಾವು ಹುಟ್ಟಿ ಬಂದ ಬಳಕ ತಿಳಿದು ತಪ್ಪು ಮಾಡ್ತೇವೆ, ತಿಳಿಲಾರ್ದನು ತಪ್ಪು ಮಾಡ್ತೇವೆ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ, ನೇರವಾಗಿ ಕಮಿಟಿಯವರು ಒಂದು ವಿಷಯ ಇಡುವಂತೇಳಿ ಸರಜೋಡಿ ಕಲಾವಿದ್ರಿಗೆ ಹೇಳ್ಯಾರ.
ಹೌದು ಹೌದು.
ಅರಟಾಳ ಕಲ್ಮೇಶ್ ಮಾಸ್ತರ,
ಹಾ ಹಾ.
ಸುವರ್ಣ ಕರ್ನಾಟಕದಲ್ಲಿ ಮಿಡಿನಾಗರ ಹಾವತ್ತೇಳಿ ಬಿರುದದ ನಿನಗ.
ಹೌದು ಹೌದು ಹೌದು.
ನಿನ್ನ ಜೊತೆ ಹಾಡಿಕೆ ಹ್ಯಾಂಗಾಗತ್ತವ ಆಳಗಿ ಪಿಂಟು ಮಾಸ್ತರ್ಗ ತೆಳೇನೆ ವೇಟಿಂಗ್ ಇಟ್ಟು ಇವತ್ತ ಕನಕ ಜಯಂತಿ ಉತ್ಸವ ಕಾಲಾಗ ತೆಲಸಂಗದವರು ಕರೆಸ್ಯಾರ.
ಹೌದು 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 ಹೌದು.
ಹೌದಲ್ಲ?
ಹೌದು.
ಒಂದು ಜ್ಞಾನ, ಇನ್ನೊಂದು ಭಕ್ತಿ ಈಶ ಇಟ್ಟವ ನೀನೇ.
ಹೌದು ಹೌದು.
ಹೌದಲ್ಲ?
ಹೌದು.
ನನ್ನ ಪಾಲಿಗೆ ಇವತ್ತ ಜ್ಞಾನ ಅನ್ನೋದು ಇರಲಿ,
ನಮ್ಮ ಪಾಲಿಗೆ
ಇವತ್ತ ಜ್ಞಾನ ಅನ್ನೋದು ಇರಲಿ, ಭಕ್ತಿ ಅನ್ನೋದು ಅನುಕೂಲವಾದಂಥದ್ದು ವಿಷಯ ನಿನಗೆ ಕೊಡುತ್ತ.
ಹೌದು ಹೌದು
ಖರೆ ಇವತ್ತು 5 ಗಂಟೆ ತನ ನಮ್ಮ ಇಬ್ಬರಲ್ಲಿ ವಾದ ಆಗತ್ತದ, ಅದು ಸಂವಾದದಾಗೆ ಆಗಿರಬೇಕು,
ಹೌದು ಹೌದು, ಸಂವಾದ.
ಹೌದಲ್ಲ?
ಹೌದು.
ಅದಕ್ಕೆ ನಿನಗ ನಂದು ಒಂದು ವಿನಂತಿ ಅದ.
ಏನದ್ರಿಪ್ಪ ವಿನಂತಿ?
ಏನ ಮಾತಾಡ್ತಿರ ಮಾತಾ ಯಾವಾಗ ಈಶ ಹಿಡಿದಿದೆ ಅದೇ ಚಾಕೋರ್ಯಾಗ ಹೋಗಬೇಕು.
ಹೌದು ಹೌದು ಹೌದು
ಯಾವಾಗೇ ಮಾತಾಡು ಆ ಚಾಕೋರ್ಯಾಗ ವಿಷಯ ಹೋಗಿರ್ಬೇಕು.
ಹೌದು
ಇವತ್ತ ಜ್ಞಾನ ಇನ್ನೊಂದು ಭಕ್ತಿದ ಜಗಳ ನಡೀತದ.
ಹೌದು
ನನ್ನ ಪಾಲಿಗೆ ಜ್ಞಾನ ಅನ್ನೋದು ತಗೊಂಡಿದ ಮಾಸ್ತರ.
ಹೌದು
ಸಂಜೆ 5 ಆಗೋವರೆಗೆ, 5 ಆಗರಕ್ಕಿಂತ ಮೊದಲನೇ ನಿನಕಿ ವಿಷಯದಾಗ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ಲಿಕ್ಕೆ ನನಗೆ ಆಳಗಿ ಪಿಂಟು ಮಾಸ್ತರ್ ಕರಿಬೇಡ, ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡೋನು.
ಹೌದು ಮಾಸ್ತರ, ಹೊಡಿ ಬಿಡಬೇಡ ಸಣ್ಣ.
ಹುಡುಕ್ಯಾಡಿನೇ 3 ವರ್ಷ ಈ ಊರಾಗ ದಾರಿ ಕೈದಾರ ಸಿಕ್ಕಿಲ್ಲ. ಇವತ್ತದಂದ್ರೆ ಇವತ್ತ ಬಂಗಾರ ಯಾವಾಗದ ಡೂಪ್ಲಿಕೇಟ್ ಯಾವಾಗದ ಇಲ್ಲಿ ಹೊರಗೆ ಹಚ್ಚೋದು ಯಾಳೆದ.
ಹೌದು ಹೌದು ಹೌದು
ಅದ್ರ ಕಾಲಾಗೆ ನನಗ ನಿನಗಿಲ್ಲಿ ಕೂಡಿಸೋದಾಗ್ಯದ.
ಹೌದು.
ಅದಕ್ಕೆ ಮಹಾತ್ಮರು ಹೇಳ್ತಾರ,
ಹೆಂಗ್ ಹೇಳ್ತಾರ ಮಹಾತ್ಮರು?
ಸತ್ಯ ಸಂಘ ಇರಲು ತೀರ್ಥಯಾತಕ್ಕೆ, ನಿತ್ಯ ಜ್ಞಾನಿಯಾದ ಬಳಿಕ ಚಿಂತೆ ಯಾತಕ್ಕೆ.
ಹೌದು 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 ಹೌದು
ಅರೇ ಹುಚ್ಚಿ, ನೀ ಜ್ಞಾನಿನೇ ಇದ್ದಿ ಏನೋ,
ಹೌದು, ಜ್ಞಾನಿನೇ ಇದ್ದಿ.
ಖರೆ ನಿನ್ನೊಳಗ ದುಃಖ ಯಾಕದಂತ ಕೇಳ್ತಾರ.
ಹೌದು ಹೌದು, ಯಾಕತ್ರಿಪ್ಪ ದುಃಖ?
ನೀ ತಾಯಿ ಗರ್ಭದೊಳಗ ಏನ ರಕ್ತ ಮಾಂಸದ ಚೀಲಿನೊಳಗ ಮುದ್ದಾಗಿದ್ದಿ, ಅಲ್ಲಿನೂ ನೀ ದುಃಖದಾಗೆ ಇದ್ದಿ.
ಹೌದು ಹೌದು
ತಾಯಿ ಗರ್ಭದಿಂದ ಈ ಭವಕ್ಕ ಬಂದ ಬಳಕ ತಾಯಿ ಮಗ್ಗಲದಾಗ ಉಣ್ಣಿ ತಗಣಿ ಚಿಕಡ ಕಡಿತವತ್ತೇಳಿ ಹೇಳಕ್ ಬಾಯಿ ಇದ್ದಿತ್ತಲ್ಲಿ ನಿನಗ ಬರೇ ಬೋರೆ ಹತ್ತಿದಿ, ಇಲ್ಲಿನೂ ದುಃಖ ಅದ.
ಹೌದು ಹೌದು ಹೌದು
ಸ್ವಲ್ಪ ವಯಕ್ಕ ಬಂದ ಬಳಕ ನಿನಗೆ ಯಾವ ದೊಡ್ಡವನ ಅವ ಹೊಡಿತಾನ ಅನ್ನೋದು ಭಯಕ್ಕಾಗಿ ಅಲ್ಲಿ ದುಃಖ ಅದ.
ಹೌದು.
ಲಗ್ನ ಆದ ಬಳಕನು ಸುಖ ಆದತ್ತೆ ತಿಳ್ಕೊಂಡಿದಿ, ಹೆಂಡತಿ ಮನೆಗೆ ಬಂದ ಬಳಕನು ದುಃಖದ.
ಮಾಸ್ತರ, ಇವೆಲ್ಲ ಏನ್ ಹೇಳಿದ್ರಿ ಇಟ್ಟು ತಕ್ಕ ಬರಬರಿ ಅದ.
ಹ್ಯಾಂಗ? ಹಾ
ಮತ್ತು ಲಗ್ನ ಆಗನ ಹ್ಯಾಣ್ತ ಬರನ ದುಃಖ ಏನ ಅತ್ತಿರಲ್ಲ, ಇದು ತಪ್ಪದ ನೋಡ್ರಿ.
ಹಾ,
ಇದು ಮತ್ತೊಮ್ಮೆ ಏನಾರ ದುರಸ್ತ್ ಮಾಡ್ಕೋರಿ.
ನಿನಗ್ ಕೇಳ್ತ ನಿಂದ ಲಗ್ನ ಆಗ್ಯದೋ ಏನು ಇಲ್ಲೋ?
ಏ ಆಗೈತಿಲ್ರಿಪ್ಪ, ಅಗದಿ ಖುಷಿ ಅಲ್ದಾಗಿದ್ದೇವ್ ನಾವು.
ಆಗ್ಯದೇನು? ನಿನಗೊಂದು ಮಾತು ಹೇಳ್ತ,
ಹ್ಯಾಂಗ್ರಿಪ್ಪ ಮಾತ?
ಮೇಣಗಾರ ಹೊಳಿ ಒಳಗ ಬಲಿ ಹೊಡಿ ಒಗಿತಾನ,
ಯಾವಾಗಿತ್ತಲ್ರಿಪ್ಪ ಜಾಳಿಗೆ?
ನೀರಿನೊಳಗನೆ ಜಾಳಿಗೆ ಒಗಿತಾನ.
ಹೌದು
ಆ ಜಾಳಿಗೆ ಒಳಗ ಒಂದು ಮೇಣ ಸಿಕ್ಕದ, ರಾತ್ರಿ ಬೀಳತನ ಬಡದಾಡ್ಯದ, ಅದು ಜಾಳಿಗೆಂದ ಹೊರಗೆ ಹೋಗ್ಬೇಕಂತೇಳಿ.
ಹೌದು ಹೌದು
ಖರೆ ಮೇಣಗಾರನ ಕೈಯಾಗ ಸಿಕ್ಕ ಬಲಿಪಶು ಆಗ್ಯಾದ.
ಹೌದು
ಅದರಂತೆ ನೀ ಒಂದು ಮೇಣಿದ್ದಂಗಿದ್ಯಪ್ಪ, ಹೆಂಡತಿ ಯಾನ ಮಾಯಾದ ಜಾಳಿಗೆ ಒಗದಾಳ, ಅದ್ರೊಳಗ ಸಿಕ್ಕ ಬಡದೆ ಅಡ್ಡಗತ್ತಿದಿ, ಹೆಂಡತಿ ಕೈಯಾಗ ಬಲಿಪಶು ಆಗಿದಿ, ನಿನಗ ಸುಖ ಅನ್ನೋದು ಇಲ್ಲ.
ಹೌದು ಹೌದು.
ನನಗ್ ಕೇಳಬೇಡ, ಇಲ್ಲಿ ಎಷ್ಟು ಮಂದಿ ಕೂತವ್ರ ಅವ್ರಿಗೆ ಕೇಳು.
ಅವ್ರಿಗೆ ನಾ ಸ್ವತಃ ಲಗ್ನ ಮಾಡ್ಕೊಂಡು ನಾ ಇದ್ದಲ್ಲ, ನನಗೆ ಗೊತ್ತಲ್ಲ ಅದ್ರದ್ದು.
ನನ್ನ ವಾದದ ಈ ಸಂಸಾರದಾಗ ಸುಖ ಇಲ್ಲ ಹೇಳಿ.
ಹೌದು, ಸಂಸಾರದಾಗ ಸುಖ ಇಲ್ಲ ತೆಳುವಾದ ನಿಮ್ಮದು.
ಏನೋ ಯಾಕ ಹೇಳುದದ ಮಹಾತ್ಮರು, ಇದು ರಾಡ್ಯದ, ಇದು ರಾಡ್ಯದ ತಿಳಿದೆ ತಿಳಿದು ಇದಕ್ಕೆ ಮಾಯಾಕ ಎಡಗಾಲಿಲಿ ಒದ್ದಾರ, ಮಾಯಾ ದಾಟಿ ಜಗತ್ತದಾಗ ಜ್ಞಾನ ಬಿತ್ತ್ಯಾರ.
ಹೌದು,
ಇದೇ ನೂತನ ತಿಕೋಟ ತಾಲೂಕ ಬಿತ್ತರಿಗೆ ಗ್ರಾಮದಾಗ ಹುಟ್ಟಿ ಬಂದ್ರು ಬುದ್ಧಿಜೀವಿ ನನ್ನ ಸಿದ್ದೇಶ್ವರ ಅಪ್ಪಾಜಿಯವರು ಮಾಯಕ್ಕ ಮೆಟ್ಟು ತುಳಿದ ಅದ್ವೈತ ಜ್ಞಾನ ಕೊಟ್ಟು ಹೋದ್ರು.
ಹಾ ಹಾ,
ಇವ್ರಿಗೆ ಅನ್ಬೇಕು ಆತ್ಮದ ಜ್ಞಾನಿ.
ಹೌದು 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 ಹೌದು.
ಹೌದಲ್ಲ? ಮತ್ತ ಅವ್ರಿಗೆ ಮಾಡ್ಕೊಳಕ್ ಒಲತ್ತಿತ್ತು, ಅದ್ರ ಸುಖ ಅದ ಹೇಳಿ.
ಇವೆಲ್ಲ ಹೇಳಕತ್ರ ನಮ್ಮದು ನಡೆಯಲ್ಲ.
ಅದಕ್ಕೆ ಹೇಳೋದದ, ಇದು ಎಷ್ಟು ಮಂದಿ ನಾವೆಲ್ಲರ ಕೂಡಿದೆವು, ನಮ್ಮ ಹಿಡ್ಕೊಂಡು ಹೇಳ್ತೇವೆ ಎಲ್ಲರಿಗೆ ದುಃಖದ ಒಂದು ಮಾತು ಹೇಳೋದದ ಜ್ಞಾನದಾಗ.
ಹೌದು ಹೌದು ಹೌದು
ನನ್ನ ಪಾಲಿಗೆ ಜ್ಞಾನ ಬಂದದ, ಇವತ್ತು ನಾ ಮಾತಾಡೋದು ಜ್ಞಾನದಾಗಿ ಹೇಳೋದದ ಕೇಳ್ರಿ.
ಹೌದು. ಹ್ಯಾಂಗ?
ಸುಗ್ರೀವನ ಮಾತು ಕೇಳಿ ರಾಮಾವತಾರ ಯಾವಾಗ ತ್ರೇತಾಯುಗದಾಗ ಶ್ರೀರಾಮಚಂದ್ರ ಒಂದು ಗಿಡದ ಮಗ್ಗಲ ಮರಿಗೆ ನಿತ್ತು ಬಾಣ ಬಿಟ್ಟ, ವಾಲಿ ಎದೆಗೆ ಬಾಣ ನಡ್ತು, ವಾಲಿ ಧರಿಗೆ ಬಿದ್ದ, ವಾಲಿ ಭೂಮಿ ಮ್ಯಾಗ ಬಿದ್ದ, ಪ್ರಾಣ ಹೋಯ್ತು ವಾಲಿದು.
ಹೌದು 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 ಹೌದು
ವಾಲಿ ಹೆಂಡತಿ ತಾರ ಅಳತಾಳ ಗಂಡನ ಮ್ಯಾಗಿನ ಪ್ರೇಮಕ್ಕಾಗಿ.
ಹೌದು ಹೌದು
ಗಂಡನ ಕಾಲಾಗ ಅಳ್ಳಗತ್ತಳು ತಾರ. ಪ್ರಭು ರಾಮಚಂದ್ರ ಹೋಗಿ ಕೇಳ್ತಾನ, ಏ ತಾರೆ,
ಹೌದು
ನೀ ಯಾಕೆ ಅಳ್ಳಾಗತ್ತಿದೈತೆ ಕೇಳ್ದ.
ಹೌದು ಹೌದು. ಏನ ತಳಾಗ?
ಗಂಡನ ಕಾಲಾಗ ಅಳ್ಳಗತ್ತಿದಿ ಅಂದವ.
ಹೌದು ಹೌದು
ಗಂಡ ಯಾರ ತಿಳ್ಕೊಂಡಿದಿ? ಏನ ಈ ಶರೀರಕ್ಕೆ ಗಂಡತೆ ತಿಳ್ಕೊಂಡಿದ್ಯೋ, ಏನ ಆತ್ಮಕ್ಕೆ ಗಂಡದ ತಿಳ್ಕೊಂಡಿದಿ?
ಹೌದು ಹೌದು. ಕೇಳ್ತಾನ.
ಶರೀರಕ್ಕೆ ಗಂಡದಂದೆ ಅಂದ್ರೆ ಶರೀರ ನಿನ್ನ ಮುಂದೆ ಅದ, ಯಾಕೆ ಅಳ್ಳಗತ್ತಿ?
ಹೌದು ಹೌದು
ಆತ್ಮ ಗಂಡದತ್ತೆ ತಿಳ್ಕೊಂಡೆ ಅಂದ್ರೆ ಆತ್ಮ ಅಮರನವ, ಹುಟ್ಟವ ಅಲ್ಲ, ಅವ ಸಾಯವ ಅಲ್ಲ, ಯಾಕಳತಿ?
ಹೌದು ಹೌದು
ಅರೇ ಹುಚ್ಚಿ, ಹುಟ್ಟು ಸಾವು ಯಾವನಿಗೆ ಬಿಟ್ಟಿಲ್ಲ.
ಹೌದು.
ಏನು
ಹುಟ್ಟು ಸಾವು ಯಾರಿಗೆ ಬಿಟ್ಟಿಲ್ಲ.
ನೀ ಏನ ಶರೀರಕ್ಕೆ ಗಂಡ ತಿಳಿ ಅಳತೀಯೋ, ಏನ ಆತ್ಮಕ್ಕೆ ಗಂಡ ತಿಳಿ ಅಳತೀಯ ತಿಳಿ ಕೇಳ್ತಾನ ಪ್ರಭು ರಾಮಚಂದ್ರ ತಾರಾಗ.
ಹೌದು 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 ಹೌದು
ಅವಾಗ ತಾರಾನ ತೆಲಿಯನ ಅಜ್ಞಾನ ತೆಗೆದು ಆತ್ಮಜ್ಞಾನದ ದರ್ಶನ ಕೊಟ್ಟವ ಪ್ರಭು ರಾಮಚಂದ್ರ ಬಂಧುಗಳೇ.
ಹೌದು ಹೌದು ಹೌದು.
ಯಾರು?
ಪ್ರಭು ರಾಮಚಂದ್ರ.
ಪ್ರಭು ರಾಮಚಂದ್ರನ ಒಂದೇ ಮಾತಿಗಾಗಿ ತಾರಾನ ಕಣ್ಣಾನ ನೀರ ಏನ ಗಳಗಳ ಗಳಗಳ ಬೀಳ್ತಿತ್ತು, ಕಣ್ಣಾನ ನೀರು ನಿತ್ತವ ಬಂಧುಗಳೇ, ಒಂದೇ ಒಂದು ಜ್ಞಾನದ ಮಾತಿಗಾಗಿ.
ಹೌದು ಹೌದು ಹೌದು.
ಅದಕ್ಕ ನಮ್ಮ ಕಲ್ಮೇಶ್ ಮಾಸ್ತರ್ ಅವ್ರಿಗೆ ಹೇಳುದದ,
ಏನ್ ಹೇಳಿದ್ರಿಪ್ಪ?
ಮಾಸ್ತರ ಭಕ್ತಿದೊಳಗ ಸುಖ ಇಲ್ಲ, ಜ್ಞಾನದಾಗ ಸುಖ ಅದ.
ಭಕ್ತಿದೊಳಗ ಸುಖ ಇಲ್ಲ, ಜ್ಞಾನದೊಳಗ ಸುಖ ಅದ.
ಭಕ್ತಿ ಒಬ್ಬನಿಗೆ ಮುಕ್ತ ಮಾಡ್ತದ, ಜ್ಞಾನ ಏಕಕಾಲಕ್ಕೆ 1000 ಮಂದಿಗೆ ಮುಕ್ತ ಮಾಡ್ತದ.
ಹೌದು ಹೌದು. ಹೌದು ಹೌದು.
ಏನು?
ಜ್ಞಾನ ಏಕಕಾಲಕ್ಕೆ 1000 ಮಂದಿಗೆ ಮುಕ್ತ ಮಾಡ್ತದ.
ಭಕ್ತಿ ಏಕಕಾಲಕ್ಕೆ ಒಬ್ಬನಿಗೆ ಮಾಡ್ತದ.
ಹೌದು.
ಅಂದರೂ ಭಕ್ತಿಯಲ್ಲಿ ಸ್ವಾರ್ಥದ, ಜ್ಞಾನದಲ್ಲಿ ಸ್ವಾರ್ಥ ಇಲ್ಲ.
ಹೌದು ಹೌದು.
ನಂದು ಸುಮ್ ಪೀಠಿಗೆ ಹಚ್ಚಿ ಬಿಡ್ತಾ ನಿನಗ.
ಹೌದು.
ಜ್ಞಾನದಾಗ ಸ್ವಾರ್ಥ ಇಲ್ಲ, ಜ್ಞಾನದಿಂದ ಮುಕ್ತಾಗಲಿಕ್ಕೆ ಬರ್ತದ.
ಹೌದು.
ಖರೆ ಭಕ್ತಿ ಸ್ವಾರ್ಥದ.
ಹೌದು.
ಅದಕ್ಕ ಭಕ್ತಿ ಸ್ವಾರ್ಥ ಇಲ್ಲ ಅಂತೇಳಿ ಮುಂದಿನ ಸಂಧಿಗೆ ಜ್ಞಾನದ ಬೋಧನೆ ಭಕ್ತಿದಲ್ಲಿ ತೋರಿಸ್ಬೇಕು ನೀವು.
ಹೌದು ಹೌದು ಹೌದು.
ಅದಕ್ಕೆ ಜ್ಞಾನ ಎರಡದ, ಒಂದು ದ್ವೈತದ, ಒಂದು ಅದ್ವೈತದ.
ಹೌದು ಹೌದು.
ಒಂದು ಭೇದ ಮಾಡ್ತದ, ಒಂದು ಭೇದ ಮಾಡಂಗಿಲ್ಲ.
ಹೌದು.
ಇವತ್ತು ಈ ಬ್ರಹ್ಮ ವೇದಿಕೆ ಮ್ಯಾಗ ಅದ್ವೈತ ಜ್ಞಾನದ ಮಾತೆ ಹೇಳುವುದದ.
ಹೌದು.
ಇವತ್ತ ಏನ ತೆಲಸಂಗ ಗ್ರಾಮದಲ್ಲಿ ಕನಕದಾಸರ ಬ್ರಹ್ಮ ವೇದಿಕೆ ಅದ ನೋಡಿದು, ಇಲ್ಲಿ ಅದ್ವೈತ ಜ್ಞಾನದ ಮಾತು ಹೇಳುವುದದ.
ಹೌದು. ಹೌದು ಹೌದು.
ಅದಕ್ಕೆ ಅದ್ವೈತ ಜ್ಞಾನಿ ಯಾರ್ಯಾರು?
ಯಾರ್ಯಾರು?
ಆದಿ ಶಂಕರಾಚಾರ್ಯರು, ನಿಜಗುಣಿ ಶಿವಯೋಗಿಗಳು, ಸಪ್ಪಾಣಪ್ಪವರು, ಮಡಿವಾಳಪ್ಪವರು.
ಹಾ ಹಾ. ಹೌದು. ಹೌದು. ಹೌದು.
ಹೌದಲ್ಲ? ಅಷ್ಟೇ ಅಲ್ಲ, ಯಾವ ಅಗರಖೇಡ ಪುಣ್ಯಕ್ಷೇತ್ರದಲ್ಲಿ ಹುಟ್ಟಿ ಬಂದಂತ ಚಿಕ್ಕ ರಾಮಾರೂಢರು, ಸಿದ್ಧಾರೂಢರು, ಹೌದಲ್ಲ?
ಹಾ ಹಾ. ಹೌದು ಹೌದು. ಹೌದು.
ಇವರೆಲ್ಲರೂ ಅದ್ವೈತಿಗಳು, ಇವರೆಲ್ಲರೂ ಅದ್ವೈತ ಜ್ಞಾನಿಗಳು.
ಹೌದು ಹೌದು.
ಈ ಕಲಿಯುಗದಾಗ ನಮಗ ನಿಮಗ ಕಣ್ಣಿಗೆ ಕಾಣುವಂತ ದೇವರಾಗಿ ಹೋದರು ಅದ್ವೈತದ ಜ್ಞಾನ ನೀಡಿ ಬುದ್ಧಿಜೀವಿ ಸಿದ್ದೇಶ್ವರ ಅಪ್ಪಾಜಿಯವರು ಅದ್ವೈತಿಗಳು.
ಹೌದು ಹೌದು.
ಅದಕ್ಕೆ ವಿಷಯ ಚಂದ ನಡೀತದ.
ಹೌದು.
ಅದಕ್ಕೆ ಕೂಡಿರ್ತಕ್ಕಂಥ ಎಲ್ಲ ತತ್ವಜ್ಞಾನಿಗಳಿಗೆ ಏನೇ ಮಾತಾಡುವ ಒಂದು ಭರಾಟಿನೊಳಗೆ ಅಪ್ಪಿ ತಪ್ಪಿ ಮಾತ ಹೋಯ್ತಂದ್ರ ತಮ್ಮ ಮನೆಯಲ್ಲಿ ಮಗ ತಪ್ಪು ಮಾಡಿದಾಗ ಯಾವ ರೀತಿಯಿಂದ ಕ್ಷಮೆ ಮಾಡ್ತೀರಿ, ಆ ಮಾತಿಗೆ ತಾವೆಲ್ಲರೂ ಕ್ಷಮೆ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಪಾದಕ ಅನಂತ ಅನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಭಕ್ತಿದವರಿಗೆ ಪಾಳೆ ಕುಡುನು.
ಹೌದು.
ಅದಕ್ಕ ಕಲ್ಮೇಶ್ ಮಾಸ್ತರ್ ಅವರು ಮುಂದಿನ ಸಂಧಿಗೆ ಹ್ಯಾಂಗ ವಿಷಯ ಬಳಕೆ ಮಾಡ್ತಾರ ನೋಡುದದ.
ಹೌದು ಹೌದು.
ಅದಕ್ಕೆ ತಾವೆಲ್ಲರೂ ಅನುಭವ ವಿಷಯ ಕೂತ ಕೇಳಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ.
ಆಗ್ಲಿಪ್ಪ ಗುರುವೇ.